Hello
ತಿಂಡಿಲ ಚಪ್ಪಾಳೆ ಕೊಡ್ರಿ ಇವತ್ತ, ಹೊಡ್ರಿ ಚಪ್ಪಾಳೆ.
hello hello okay, ತುಂಬಾ ತುಂಬಾ ಧನ್ಯವಾದಗಳು ನಮ್ಮ
ಹಾ, ಇನ್ನೊಂದ್ಸರಿ ಜೋರ ಚಪ್ಪಾಳೆ ಬರ್ಲಿ.
ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ ಹಾಗೆ ಲಕ್ಷ್ಮೀ ವಿಜಾಪುರ ಅವರಿಗೆ ಧನ್ಯವಾದಗಳು.
ಅಣ್ಣ, ನಮ್ಮ ಸಂಘದವ್ರು ಎಲ್ಲಿದ್ರಪ್ಪ?
ನಮ್ಮ ಆಧಾರ್ ಕಾರ್ಡ್ ಮಂದಿ ಎಲ್ಲಿದ್ದೀರಪ್ಪ?
ನಮ್ಮ ಸಂಘದ ಹೆಸರು ಗೊತ್ತನ?
ಏನದು
ಎನ್ ಕೆ ಎಂ.
ಅಂದ್ರ?
ನೈಂಟಿ ಕುಡಿ, ಪಲ್ಟಿ ಹೊಡಿ, ಮನಿಗೆ ನಡಿ.
ಏ, ಅದಕ್ಕ ನಾವು ಕುಡುಕುರ್ ಸಂಘ ಅಂತೀವಿ.
ಏಯ್ ಕೊಡ್ಲೇನೋ ಅಂದ.
ಮತ್ತೆ ಹಾ ಹಾ ಮತ್ ಕುಡುಕಲಾರ ಮತ್ತೇನ್ ಅನ್ಬೇಕು
ಮದ್ ಮದ್ಯ ಪ್ರೇಮಿಗಳು ಅನ್ಬೇಕು.
ಇವ್ರಿಗೆ? ಬಿಲ್ಡಪ್ ಬೇರೆ ಕೇಳು. ಹಾ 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 ಹಾ
ಅವಿ ಲಾಕ್ಡೌನ್ ಆದಾಗ ಹತ್ತು ರೂಪಾಯಿ ಲಿಪ್ಟಿ ಕಚ್ಚು ಹುಡುಗ್ಯಾರಿಂದ ಸರ್ಕಾರ ನಡೆದಿಲ್ಲ, ಎರಡು ನೂರ ಎಪ್ಪತ್ತು ರೂಪಾಯಿ ಕ್ವಾರ್ಟರ್ ಕುಡಿಯೋರಿಂದ ಸರ್ಕಾರ ನಡೆದ
ಮತ್ತೆ ಮೊದಲ ನೆಟ್ಟಗ ಮನಿ ಸಂಸಾರ ನಡೆಸೋದು ಕಲೀರಿ.
ನೋಡಿಲ್ಲ. ನಮ್ಮ ಸಂಘದಾರ ಅದ್ರೇನಪ್ಪ?
ನಮ್ಮ ಆಧಾರ್ ಕಾರ್ಡ್ ಮಂದಿ ಅದಿರಿಲ್ಲವಾ?
This line is totally busy.
ನಮ್ದು ನಮ್ಮ ಹೆಣ್ಮಕ್ಳು ಯಾವತ್ತೂ ಸೂಕ್ಷ್ಮಿ, ಯಾವ ಹೊರಗಡೆ ಎಲ್ಲ ಬರಂಗಿಲ್ಲ, ಅದಕ್ಕೆ ಮನ್ಯಾಗ ಇರ್ತಾರೆ ಅವರು. ಚಂತನ ಕೆಲಸ ಮಾಡಿ ಮಾಡಿ ಸುಸ್ತಾಗಿರ್ತೈತಿ, ಅದಕ್ಕ ಮನ್ಯಾಗ ಅದಾರ ಅವರು.
ಓಕೆ ಓಕೆ, ತುಂಬಾ ತುಂಬಾ ಧನ್ಯವಾದಗಳು ಲಕ್ಷ್ಮೀ ಬಿಜಾಪುರ ಅವರಿಗೆ.
ದಯವಿಟ್ಟು ಎಲ್ಲ ಪ್ರೀತಿಯ ಕಾರ್ಯಕರ್ತರು, ಅಭಿಮಾನಿಗಳು ವೇದಿಕೆ ಮೇಲೆ ಅತಿ ನೂಕು ನುಗ್ಗುಲಾಗೋದ್ರಿಂದ ಕೇವಲ ನಿಮ್ಮ ನಿಮ್ಮ ತಂಡದ ಜೊತೆಗೆ ಕೇವಲ ಹತ್ತು ಜನ ಬಂದು ಸನ್ಮಾನಿಸಬೇಕು ಮತ್ತು ಶುಭಾಶಯನ ಕೋರಿರ್ತಕ್ಕಂಥವ್ರು ಯಾರೂ ಕೂಡ ವೇದಿಕೆ ಮೇಲೆ ಭಾಳ ಹೊತ್ತು ನಿಂದಿರಬಾರ್ದು, ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಡ್ಬೇಕೆಂದು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು
ಆ ಒಂದ್ ಸೈಡ್ ಶುಭಾಶಯಗಳನ್ನ ಸಲ್ಲಿಸೋರಿಗೆ ಒಂದ್ ಸೈಡ್ ಕಲಾವಿದರಿಗೆ ಅವಕಾಶ ಕೊಡ್ರಿ, ಒಂದ್ ಸೈಡ್ ಶುಭಾಶಯ ಕೋರೋರ್ಗಿರುತ್ತೆ.
ಶುಭಾಶಯ ಕೋರಿದವರು ಶುಭಾಶಯ ಕೋರಿದವ್ರು ಯಾರು ವೇದಿಕೆ ಮೇಲೆ ಇರಬಾರ್ದು. ದಯವಿಟ್ಟು ಶುಭಾಶಯ ಕೋರಿದವ್ರು ಎಲ್ಲರೂ ಕೆಳಗಡೆ ಬನ್ನಿ.
ಮಹೇಶ್ ಶಿವಶರಣ್ ದಯವಿಟ್ಟು ವೇದಿಕೆ ಬರಬೇಕು. ವಿಜಯಪುರ ಜಿಲ್ಲೆ ಹೆಮ್ಮೆಯ ಗಾಯಕರು ಮಹೇಶ್ ಶಿವಶರಣ್ ಅವರು ಹಾಗೆ ನಮ್ಮ ಗುಂಡ್ಯ ಅವರು ಹಾಸ್ಯ ಕಲಾವಿದರು ಜಮಖಂಡಿಯಿಂದ ಆಗಮಿಸಿದ್ದಾರೆ.
ಹಲೋ, ವೇದಿಕೆಯ ಬಲಭಾಗದಲ್ಲಿ ಶುಭಾಶಯ ಕೋರಿದವರೆಲ್ಲ ಕೆಳಗಡೆ ಬರಬೇಕು.
ಓಕೆ, ತುಂಬಾ ತುಂಬಾ ಧನ್ಯವಾದಗಳನ್ನು ಸಲ್ಲಿಸ್ತಾ
ನನ್ನ ಕಡೆಯಿಂದ ಸಂತೋಷ್ ಅಣ್ಣಗ ಹುಟ್ಟುಹಬ್ಬದ ಶುಭಾಶಯಗಳು. ನೂರಾರು ಕಾಲ ಸುಖವಾಗಿ ಬಾಳಿ ಅಂತ ದೇವ್ರ ಹತ್ರ ಕೇಳ್ಕೊಂತೀನಿ. Thank you.
ಈಗ ಮಹೇಶ್ ಶಿವಶರಣ್ ಅವರ ಧ್ವನಿಯಲ್ಲಿ ಒಂದು ಗೀತೆ ಇರುತ್ತೆ, ಕೇಳಿ ಆನಂದಿಸಿ.
ಓಕೆ, ಎಲ್ಲರೂ ಶಾಂತತೆಯಿಂದ ಈ ಒಂದು ಕಾರ್ಯಕ್ರಮ ವೀಕ್ಷಣೆ ಮಾಡಬೇಕು ಅಂತ ಹೇಳ್ತಾ ಬನ್ನಿ. ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಕಲಾ ಸಿಂಚನ ಮೆಲೋಡಿಸ್ ತಂಡದಿಂದ ನಡೀತಾರೋ ರಸಮಂಜರಿ ಕಾರ್ಯಕ್ರಮ, ಹಾಗೆಯೇ ಶಂಕರ್ ಮೆಲೋಡಿಸ್ ತಂಡದಿಂದ ನಡೀತಾರೋ ರಸಮಂಜರಿ ಕಾರ್ಯಕ್ರಮ ಅಂತ ಹೇಳ್ತಾ ಬನ್ನಿ ಮತ್ತೊಂದು ಅದ್ಭುತವಾದ ಗೀತೆಗೆ ಧ್ವನಿ ಆಗ್ತಾ ಇದ್ದೀವಿ. ಆತ್ಮೀಯ ಸಹೋದರಿ ನಾನು ಅಂತ ಹೇಳ್ತಾ ಉತ್ತರ ಕರ್ನಾಟಕದ ಹೆಸರಾಂತ ವಾದ್ಯಗೋಷ್ಠಿ ಶಂಕರ್ ಮೆಲೋಡಿಸ್ ಹಾಗೆ ಕಲಾ ಸಿಂಚನ ಮೆಲೋಡಿಸ್ ತಂಡದಿಂದ ನಡೀತಾರೋ ರಸಮಂಜರಿ ಕಾರ್ಯಕ್ರಮ.
Check hello check.
Hello hello, ಹಾ ಚಾಲು ಚಾಲು.
ಶುಭಾಶಯ ಸಲ್ಲಿಸಿದವರು ದಯವಿಟ್ಟು ವೇದಿಕೆಯಿಂದ ನಿರ್ಗಮಿಸಬೇಕು. ಯಾರು ವೇದಿಕೆ ಮೇಲೆ ಬರಕ್ ಹೋಗ್ಬೇಡ್ರಿ. ಶುಭಾಶಯಗಳ ಸಲ್ಲಿಸಿದ ಬಳಿಕ ವೇದಿಕೆಯ ಎಡಭಾಗದಿಂದ ನಿರ್ಗಮಿಸ್ರಿ, ಬಲಭಾಗದಿಂದ ಆಗಮಿಸ್ರಿ. ದಯವಿಟ್ಟು ಸಹಕಾರ ಕೊಡ್ರಿ.
ಬಾಳ್ ಭಾಳ ಜನ ತೇಜ್ ಮೇಲೆ ನಿಂತ್ರ ಟೇಜ್ ಮುರ್ಕೊಂಡ್ ಬೀಳ್ತೈತ್ರಿ ಅಣ್ಣ.
Track song sir.
ಅಗ್ನಿ ಪರೀಕ್ಷೆ ಆಗೈತ. ಯಾಕಂದ್ರ ಎಷ್ಟು ತಂಡಿಲೆ ತಂಡಿ ಬಿಟ್ಟೈತಿ ಇವತ್ತ. ಅಣ್ಣ ಪಟಾಕ್ಷಿ ಅದಾವನ್ರಿ? ಅದಾವ್ರಿ.
ಇವತ್ತು ಮುಗಿಯಂಗಿಲ್ಲ ಇವತ್ತು ಪಟಾಕ್ಷಿ.
ಈಗ ಅದಿರಲ್ಲಪ್ಪ ನಮ್ಮ ಸಂಘದಾರ,
ಸಂಘ ಬೇರೆ ಮಾಡ್ರಿ.
ನಮ್ಮದು ಸಂಘ ಹೆಂಗೈತಿ ಗೊತ್ತನ್ರಿ?
ಯಾವ ಸಂಘ ಇದು?
ಹೆಸರು ಕೇಳ್ಬೇಡ್ರಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಅನ್ನುವಂತಹ ರೀತಿ ಒಳಗ ಇವತ್ತು ನಮ್ಮ ಕುಡುಕರ ಬಾಯಾಗ ಸಿಕ್ಕಿ ಏನಾಗಲತ್ತದಂದ್ರ ಗುರು ಬ್ರ್ಯಾಂಡಿ ಗುರು ವಿಸ್ಕಿ ಗುರು ಗುಟಕ ಮಹೇಶ್ವರ ಗುರು ಸಾಕ್ಷಾತ್ ಪೆಗ್ ಬ್ರಹ್ಮ ತಸ್ಮೈ ಶ್ರೀ ವೀರ್ ಏನು ಮಹಾ ಅಂತಾರ ಜನ.
ಲಕ್ಷ್ಮೀ
ಅಂತಹ ಸಂದರ್ಭದೊಳಗೆ ನಾವೆಲ್ಲರೂ ಹೊಂಟ್ಬಿಟ್ಟಿದ್ದೇವೆ. ಬನ್ನಿ ಈಗ ಮತ್ತೊಂದು ಸೊಗಸಾದ ಗೀತೆ
ಹಲೋ ಹಲೋ, ಎಲ್ರೂ ಒಂದ್ಸಲ ಜೋರಿಗೆ ಚಪ್ಪಾಳೆ ಕೊಡ್ಬೇಕು.
ಏಯ್ ಅವಿ ಬಾ, ತಂಡ ಹೆಚ್ಚ ಕೈ ಗಪ್ಪ ಆಗ್ಯಾವು. ಚಾಪಾಳೆ ಹೊಳ.
ಬಾಳ ಖುಷಿ ಆಯ್ತ್ರಿ, ಇಂಥ ತಂಡಾಗ ತಿಂಡಿಲೇ ಬಂದಿರ ಎಲ್ರು, ಬಾಳ ಖುಷಿ ಆಯ್ತು.
ಅವಿ ಎಷ್ಟು ತಂಡ್ಯಾಗು ಎಷ್ಟು ಜನ ಎದಕ್ಕೆ ಬಂದಾರ ಹೇಳ?
ಎದಕ್ ಬಂದಾರ
ನಮ್ಮ ಸಂತೋಷನ ಎಷ್ಟು ಜನ ಮನ ಗೆದ್ದನ ಅನ್ನೋದಿಟ್ಟು ನೋಡಿದ್ರ ಗೊತ್ತಾಗೈತೆ ನಮಗ.
ನಮ್ಮ ಹೆಣ್ಮಕ್ಳು?
ಸುಮ್ ಸುಮ್ಮನೆ ಯಾರೂ ಬರಂಗಿಲ್ಲ ಅವಿ. ಆ ವ್ಯಕ್ತಿಯ ಅಭಿಮಾನಿ ದೇವರುಗಳು, ಜನಸೇವಕರು, ಜನಗಳ ಮನ ಗೆದ್ದಿದ್ರೆ ಮಾತ್ರ ಇಂಥ ತಂಡಿಯೊಳಗೂ ಕೂಡ ಇಟ್ಟು ಮಂದಿ ಕೂಡ್ಯಾರಂದ್ರೆ ನಿಜವಾಗಿ ಸಂತೋಷನ್ನವರ ವ್ಯಕ್ತಿತ್ವ ಏನು ಅನ್ನೋದು ಗೊತ್ತಾಗೈತೆ ನಮಗ.
ಹೌದು ಹೌದು,
ಒಂದ್ಸರಿ ಜೋರೆ ಚಪ್ಪಾಳೆ ಬರ್ಲಿ ನಮ್ಮ ಸಂತೋಷನ ಪಾಟೀಲ್ ಅವ್ರಿಗೆ.
thank you, thank you so much.
ಹಾ ಸೌಂಡ್.
ನಮ್ಮ ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರು ಕುಡ್ರಿ ಕರೆ. ಹುಡುಗರು ಲಕ್ಕ ಚಲೋ ಇದ್ದಾಗ ಕಿಕ್ಕ ಹೊಡಿ ತನ್ನನ ಯಾಡ ಬೀರು ಕುಡ್ರಿ ಕರೆ. ಕಣ್ಣಿಲೆ ಲುಕ್ ಕೊಟ್ಟ ಹುಡುಗರು ದಿಕ್ಕ ತಪ್ಸು ಹುಡುಗಿಯಾರನ್ನ ಒಟ್ಟ ನಂಬಾಕ್ ಹೋಗ್ಬೇಡ್ರಿ. ಯಾಕೆ ಹಿಂಗ ಹೇಳ್ತೀನಿ ಅಂದ್ರೆ ನನಗಾದ ಅನುಭವ.
ಏನ್ ಅನುಭವ?
ಸಮಯ ಬಂದ್ರೆ ಸೆಪ್ಟಿಕ್ರು ಇಂಜೆಕ್ಷನ್ ಮಾಡ್ಕೊರಿ, ಆದ್ರೆ ಲಿಪ್ಟಿಕ್ ಹಚ್ಕೊಳ್ಳೋ ಹುಡುಗಿಯಾರನ್ನ ಒಟ್ಟ ನಂಬಾಕ್ ಹೋಗ್ಬೇಡ್ರಿ. ಲಾಕ ಬದಲಿರುವಂತ ಕೈದಿಗಳ ನಂಬ್ರಿ, ಆದ್ರೆ ಮೇಕಪ್ ಮಾಡ್ಕೊಂಡು ಹುಡುಗಿಯರನ್ನ ಒಟ್ಟ ನಂಬೇಡ್ರತ ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ.
ಇಲ್ಲ, ನನ್ ನಂಬೋದು, ನಾ ಒಳ್ಳೆ ಹುಡುಗಿ.
ಅವು ನಗತಾಳ ನಗತಾಳ, ಓ ಏನು ಮಗು ಏನು ಮಗು.
ನಮಸ್ಕಾರ ಎಲ್ಲರಿಗೂ, ಆರಾಮದಿರಿ?
ಚಲೋ ಅದಿರಿ? ನಾನು ನಿಮ್ಮ ಪ್ರೀತಿಯ ಗಿಡ್ಡ ಗಿಣಿ ಖ್ಯಾತಿಯ ಯುಕೆ ಗಾಯಕಿ ತೃಪ್ತಿ ಅನ್ಕೆ ಧಾರವಾಡಲಿಂದ ಬಂದೀನ್ರಿ. ಇಷ್ಟೇ ಸೌಂಡ್ ರೀ. ಬರೋದಕ್ಕೆ ಒಮ್ಮೆ ಸೌಂಡ್ ಹಾಕಿರಿ, ಹೆದ್ರೆ ಬಿಟ್ಟು ನಾನಂತೂ. ಹೆದ್ರುದಲ್ಲ, ನಾಚಿಕೆ ಆತು.
ಎಲ್ಲಿಂದ ಬಂದೆ?
ಧಾರವಾಡ ಗಂಡು ಮೆಟ್ಟಿದ ನಾಡು ಹುಬ್ಳಿ ಧಾರವಾಡಿಂದ ಬಂದೀನಿ.
ಏ ಹೆಣ್ಣು ಹುಲಿ ಎಟ್ ಹಾರಾಡಿದ್ರೆ ಮಗ್ಲ ಗಂಡು ಹುಲಿ ಬಂದಿಂದ ಕೆಮ್ಮತ್ ಹೆಚ್ಚಾಕ.
ಹೌದು.
ಅದಕ್ಕ ನೋಡ್ರಿ, ಗಂಡು ಹುಲಿ ಸ್ವೆಟರ್ ಹಾಕೊಂಡೈತಿ, ಹೆಣ್ಣು ಹುಲಿ ಹಂಗ ಬಂದೈತಿ.
ಯಾಕೆ ಹಾಕೊಂಡಿವಿ? ಗಂಡು ಹುಲಿ ದುಡಿದು ದುಡಿದು ಜೀವನ ಸಣ್ಣ ಆಗೈತಿ. ಕಬ್ಬು ಪೀಕ್ ತಗದ್ ತಗದ್ ಏನೂ ಉಳ್ದಿಲ್ಲ ಬೈ. ಸುರೇಶ್ ಇಂಚಿಗೇರಿ ಆತ, ನಾನು ಆತ, ಎಲ್ಲ ಸೊರಗಿ ಬಿಟ್ಟಿ.
ಇವರು ಸೊರಗಿಲಿ, ಇವರು ಯಾರನ್ನಾರ ಸೊರಗಸವ್ರು ಇವರು.
ಹಾ, ಈಗ ಒಂದು ಅದ್ಭುತವಾದ ಗೀತೆ. ಮೈಲಾರಿ ಯಾರ್ಲಿ ಅವ? ಅಣ್ಣ ಒಂದ್ ಸೆಕೆಂಡ್, ಇಲ್ಲಿದ್ದಾರೆ ಸ್ವಲ್ಪ ಸೈಡ್ ಸರಿ, ಹಿಂದೆ ಕೂತಾರೆ ಕಾಣೋದಿಲ್ಲ. ನೀ ಹೋಗ ಕಾಕ. ಹಾ ರೈಟ್ ಸ್ಟಾರ್ಟ್. ಅಲ್ಲಿ ನೋಡ್ರಿ, ನೀವು ಕುಂದ್ರಲಿಲ್ಲ ಅಂದ್ರೆ ಕಾಕ ನೀರು ಹೋಗ್ತಾ ನೋಡಲ್ಲ, ರೆಡಿ ಅದಾವ ನೀರು. ಮೊದಲ ತಿಂಡಿಲೇ ತಂಡಿ ಬಿಟ್ಟೈತಿ.
ಹಲೋ
ಯಾಕೆ ಕೈಗೆ ಏನು ಕೆಲಸ ಕೊಡ್ಬೇಕು ಅನ್ನೋದ ಗೊತ್ತಾಗೋದು. ಆದ್ರೆ ನೀ ಲೈಟಿಂಗ್ ಬೈ, ಬೆಂಕಿ ಬೈ, ನೀ ಯಾರು ಕೈ ಕೆಲಸ ಕೊಡ್ತೀಯಲ್ಲ.
ಹಲೋ, ನಂಗೆ ಇವತ್ತು ಸ್ವಲ್ಪ ನೆಗಡಿ ಆಗೈತ್ರಿ, ಅಡ್ಜಸ್ಟ್ ಮಾಡ್ಕೋರಿ.
ಎಲ್ಲಿಗೈತಿ ನೆಗಡಿ?
ಮೂಗಿಗೆ
ಮೂಗಿಗೆ ಅದ್ರ ಹಾಡಕ್ಕೇನು ತ್ರಾಸ ಹೌದಿಲ್ರಿ ಬೈ?
ಅಲ್ಲ, ಹಾಡು ಬೇಕಾದ್ರೆ ಮೂಗ್ಲೆ ಏನಾರ ಹಾಡಿನ ಅಂದ್ರೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ.
ನಮ್ಮ ಮಂದಿ ಹೆಂಗಿಲ್ತು, ಬಿಜಾಪುರ ಮಂದಿ ಏನ ತಪ್ಪು ಮಾಡಿದ್ರು ಹೊಟ್ಟೆಗೆ ಹಾಕೊಂಡು ಹೋಗೋ ದೊಡ್ಡ ಉದಾರ ಮನಸ್ಸೈತಿ ನಮ್ಮ ಹುಲಿಗಳಿಗೆ.
ಹಾ, ಆದ್ರ ಆದ್ರ ಪೇಮೆಂಟ್ ಅಟ್ಟೆ ಇಲ್ಲ.
ಹೌದು, ಬಿಜಾಪುರ್ ಮಂದಿ ಅಂದ್ರೆ ನನಗೂ ಬಹಳ ಇಷ್ಟ.
ಜೀವನದಾಗ ಪೇಮೆಂಟ್ ಯಾಕೆ ಬೇಕ್ರಿ, ದೋಸ್ತಿ ಸಾಕು. ಹಾ, ಈಗ ಒಂದು ಚಲೋ ಹಾಡು ಹಾಡವಿ.
ಓಕೆ
ಹೆಂಗ್ ಹಾಡ್ಬೇಕಂದ್ರ ಹತ್ತಿದ ತಂಡಿ ಬಿಟ್ಟು ಎಲ್ಲ ಬಿಚ್ಚಿಗಿಬೇಕು ಸುದ್ದ. ಅಣ್ಣ ನೀವು ಅಲ್ಲೋಡು ಬಕೆಟ್ ತಂದವು ನೀರು ಕಾಕ ತೆಳಗ್ ಕುಂದ್ರಿ. ಏ ಕಾಕ ಬಕೆಟ್ ಬೇಡ, ಬಕೆಟ್ ಹೋಗಬೇಡ, ತಂಡಿ ಹತ್ತತ್ತ. ಆಹಾ, ಸಿಂದಗಿ ಬಿಜೆಪಿ ಮಂಡಲದ ಅಧ್ಯಕ್ಷರು ಹಾಗೂ ಯುವಕರ ಕಣ್ಮಣಿಯಾದಂತಹ ಶ್ರೀ ಸಂತೋಷ್ ಗೌಡನ್ನ ಶ ಪಾಟೀಲ್ ಡಂಬಳ ಅವರಿಗೆ ಮತ್ತೊಮ್ಮೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳಂತ ಹೇಳ್ತಾ ಈ ಗೀತೆ ನಂತರ
ಕಾಣಿಸ್ತಾ ಇಲ್ಲ. ದಯವಿಟ್ಟು ಅಲ್ಲಿ ಸೌಂಡ್ ಬಂದಿದ್ದವ್ರೆಲ್ಲ ತಳಕೊಡ್ರಿ, ತಳಕೊಡ್ರಿ ನೋಡೋಣ.
ಅಣ್ಣ ಈ ಅವೇ ಕಳ್ಕೊಂಡೈತೆ ಅಂತ ನೋಡ್ರಿ.
ಏ ಅಣ್ಣ, ಫೋಟೋ ತಕೋಕ್ ಬಂದತ.
ಹಾ ಓಕೆ, ಈಗ ಮತ್ತೆ ಅದು ಬ್ಯಾರಿನೀತಿ ಖ್ಯಾತಿಯ ಸಹೋದರ ಸುರೇಶ್ ಸಿಂಚಗಿರಿ ಅವರ ಧ್ವನಿಯಲ್ಲಿ ಈಗ ಮತ್ತೊಂದು ಗೀತೆ ಕೇಳಿ. ದಯವಿಟ್ಟು ವೇದಿಕೆಯನ್ನು ಸ್ವಲ್ಪ ನಿರ್ಗಮಿಸಬೇಕು, ಕಲಾವಿದರನ್ನ ಹೊರತುಪಡಿಸಿ.
ದಯಮಾಡಿ ಒಂದು ಹತ್ತು ನಿಮಿಷ ಸನ್ಮಾನ ಸ್ಟಾಪ್ ಮಾಡ್ರಿ. ಎಲ್ಲರೂ ಕೆಳಗಿಳಿ ದಯಮಾಡಿ. ಅವ್ರಿಗೆ ಹಾಡ ಹೆಂಗೆ ಹಾಡ್ಬೇಕು ಹೇಳಿ ಹಿಂಗೆ ಮಾಡಿದ್ರೆ. ಸ್ವಲ್ಪ ದಯಮಾಡಿ ಕೆಳಗಿಳೀರಿ, ಹತ್ತು ನಿಮಿಷ ಕೆಳಗೆ ಬರ್ರಿ ಗೌಡ್ರ.
ಅಣ್ಣ ದಯವಿಟ್ಟು ಒಂದು ಹತ್ತು ನಿಮಿಷ ಎಲ್ಲರೂ ಕೆಳಗೆ ಬರ್ರಿ. ಸಂತೋಷ್ ಅನ್ನೋರಿಗೆ ಒಂದು ಹತ್ತು ನಿಮಿಷ ರೆಸ್ಟ್ ಕೊಡ್ರಿ, ಆ ನಂತರ ಮತ್ತೆ ಯಥಾ ಪ್ರಕಾರ ಸನ್ಮಾನ ಮಾಡ್ರಿ ಅಂತ.
ಸಂತೋಷ್ ಪಾಟೀಲ್ರ, ಒಂದು ಹತ್ತು ನಿಮಿಷ ಸನ್ಮಾನ ಬಂದ್ ಮಾಡ್ರಿ. ಸಂತೋಷ್ ಪಾಟೀಲ್ರ, ಒಂದು ಹತ್ತು ನಿಮಿಷ ಸನ್ಮಾನ ಬಂದ್ ಮಾಡ್ರಿ.
ಸಂತೋಷ್ ಗೌಡರ ಮೇಲೆ ಒಂದು ಸೊಗಸಾದ ಸಾಹಿತ್ಯವನ್ನು ಬರೆದಾರ ನಮ್ಮ.
ಅವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಓಕೆ, ತುಂಬಾ ತುಂಬಾ ಧನ್ಯವಾದಗಳು ಮ್ಯೂಸಿಕ್ ಮೈಲಾರಿ ಅವರಿಗೆ. ಈಗ ವೇದಿಕೆ ಮತ್ತೆ ನಮ್ಮ ಮಹೇಶ್ ಶಿವಶರಣ ಅವರು ಹಾಗೆ ಲಕ್ಷ್ಮೀ ಬಿಜಾಪುರ ಅವರು ಮುಂದಿನ ಗೀತೆಗೆ ಧ್ವನಿ ಆಗ್ತಾ ಇದ್ದಾರೆ.
ಅಣ್ಣ ನಿಜವಾಗಿ ಈ ಸ್ಟೇಜ್ ಗಟ್ಟಿ ಐತೆ ಇಲ್ಲ ಗೊತ್ತಿಲ್ಲ, ಆದ್ರೆ ಇಟ್ಟು ಮಂದಿ ತಡಿತೈತೆ ಇಲ್ಲ ಗೊತ್ತಿಲ್ಲ.
ದಯವಿಟ್ಟು ಅಲ್ಲಿ ವೈರ್ ಇರ್ತಾವೆ, ಎಲ್ಲ ಹುಡುಗರು ಬರಕ್ ಹೋಗ್ಬೇಡ್ರಿ, ಎಲ್ಲ ವೈರ್ಸ್ ಇರ್ತಾವಲ್ಲ, ಎಲ್ಲ ಕಾಲಾಗ ಹೋಗ್ರಿ ನೋಡೋಣ. ಓಕೆ,
ಏಯ್ ಒಂದ್ ಫೋಟೋ ಹೊಡಿಯೋ, ನಿಂದ್ರಾಗ ಹೊಡಿಯೋ. ನಾ ಏನ ಮಾಡೀನಿ ಕೆಡಕ, ನನ್ಯಾಕ ಮಾಡಿದಿ ಕುಡುಕ. ಮೂಲ ಖ್ಯಾತಿಯ ನಮ್ಮ ವೀರು ಜಮಖಂಡಿ ಅವರು ಆಗಮಿಸಿದ್ದಾರೆ. ಈಗ ಕೇಳಿ ಅವರ ಕಂಠ ಸಿರಿಯಲ್ಲಿ ನಾ ಏನ ಮಾಡೀನಿ ಕೆಡಕ ಎನ್ನುವ ಗೀತೆ ಹಚ್ಚು ಬೈ. ಅದೇ ರೀತಿಯಾಗಿ ನಮ್ಮ ವಿಜಯಪುರದ ಸಿಂದಗಿಯ ಹೆಮ್ಮೆಯ ಕಲಾವಿದರು ನಮ್ಮ ಮುದುಕೀಲವರವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ಜೋರ ಚಪ್ಪಾಳೆ.
ಟ್ರ್ಯಾಕ್ ಹಲೋ ಎಲ್ಲರೂ ಹಾ ಟ್ರ್ಯಾಕ್ ಕೊಡ್ರಿ, ಟ್ರ್ಯಾಕ್ ಕೊಡ್ರಿ.
ಮದಾಂಥ.
ಆಮೇಲೆ ಎಲ್ಲ ವೇಟಗಳು.
ನಮ್ಮ ಡಂಬಲ್ ಹುಡುಗರಿಗೆ ನಿದ್ದಿನ ಹತ್ತೋದಿಲ್ಲ ಹುಡುಗಿ, ನಿದ್ದಿನ ಹತ್ತೋದಿಲ್ಲ.
ಹಲೋ ಹಲೋ
ನಾವೆಲ್ಲ ಇಷ್ಟೊಂದು ಖುಷಿ ಸಂಭ್ರಮ ಸಂತೋಷವನ್ನ ಆಚರಿಸಬೇಕಾದ್ರೆ ನಮ್ಮನ್ನೆಲ್ಲ ಸಂತೋಷ ಸಂಭ್ರಮ ಸಡಗರದಲ್ಲಿ ಬಿಟ್ಟು ಇವತ್ತು ನಮ್ಮ ದೇಶದ ಗಡಿಯನ್ನು ಕಾಯ್ತಿರುವಂತಹ ವೀರ ಯೋಧರಿಗೆ ದಯವಿಟ್ಟು ಜೋರಾದ ಚಪ್ಪಾಳೆ ತಟ್ಟೋಣ ಬಂಧುಗಳೇ.
hello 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 hello
ನಮ್ಮ ದೇಶದ ಮೊದಲನೇ ಕಣ್ಣು ಅಂತ ಹೇಳ್ತೇವೆ.
hello hello
ಹಾಗೆ ಇನ್ನೊಂದು ಮಾತು, ಒಬ್ರು ಒಬ್ರು ಪೊಲೀಸ್ನವರಾದ್ರೆ ನಾಲ್ಕು ಜನ ಕೈದಿಗಳು ಹಿಡಿಬಹುದು.
hello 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 ಅಣ್ಣ ಇನ್ನೊಟ್ಟು ಮುಂದಕ್ಕೆ ಬರ್ರಿ, ಆ ಸೌಂಡ್ ಅವನ ಮನೆ ಕಳಿಸ್ಬಿಡ್ನು.
ಏನ ಸರ್ ಬಿಡ್ರಪ್ಪ ಹಿಂದೆ ಎಲ್ಲಾರು ಸ್ವಲ್ಪ ಸ್ವಲ್ಪ ಹಿಂದೆ ಸರಿ, ಸೌಂಡ್ ಬಿಟ್ಟೆ ಸರಿ, ಯಾಕೆ ಸೌಂಡ್ ಸ್ಪ್ರೆಡ್ ಆಗಿ ಮುಂದ್ಗಡೆ ಹೋಗ್ಬೇಕು. ಹಾ, ಅಲ್ಲೆಲ್ಲ ವೈರ್ಗಳದಾವಂತ, ಅಲ್ಲೆಲ್ಲ ಅರ್ಥಿಂಗ್ ಅದಾವು. ಓಕೆ, ಒಬ್ರು ಪೊಲೀಸ್ನವರಾದ್ರೆ ನಾಲ್ಕು ಜನ ಕೈದಿಗಳು ಹಿಡಿಬಹುದು, ಒಬ್ರು ಲಾಯರ್ ಆದ್ರೆ ನಾಲ್ಕು ಜನರಿಗೆ ನ್ಯಾಯ ಕೊಡಿಸಬಹುದು, ಒಬ್ರು ಡಾಕ್ಟರ್ ಆದ್ರೆ ನಾಲ್ಕು ಜನರ ವಾಸಿ ಮಾಡಬಹುದು, ಒಬ್ರು ಇಂಜಿನಿಯರ್ ಆದ್ರೆ ಹಬ್ಬಬ್ಬ ನಾಲ್ಕು ಬಿಲ್ಡಿಂಗ್ ಅನ್ನ ಕಟ್ಟಬಹುದು. ಆದ್ರೆ ಒಬ್ಬ ರೈತ ಆದ್ರೆ ಇಷ್ಟು ಜನರಿಗೆಲ್ಲ ಅನ್ನ ಹಾಕುವುದು ಅನ್ನೋ ಮಾತು ಯಾವತ್ತು ಸತ್ಯ. ರೈತರನ್ನ ಪ್ರೀತಿಸೋಣ, ಗೌರವಿಸೋಣ, ಪ್ರೋತ್ಸಾಹಿಸೋಣ ಅಂತ ಹೇಳ್ತಾ ಬನ್ನಿ. ಈಗ ನಮ್ಮ ಸೊಗಸಾದ ಒಂದು ಇವತ್ತಿನ ಕಾರ್ಯಕ್ರಮದ ಕೇಂದ್ರ ಬಿಂದು ನಮ್ಮ ಜನನಾಯಕರು, ಬಡವರ ಬಂಧು ಆಗಿರುವಂತಹ ನಮ್ಮ ಸಂತೋಷ್ ಗೌಡ ಪಾಟೀಲ್ ಡಂಬಳ ಅವರ ಕುರಿತು ಒಂದು ಸೊಗಸಾದ ಸಾಹಿತ್ಯವನ್ನು ರಚಿಸಿದ್ದಾರೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರು. ಅವರ ಧ್ವನಿಯಲ್ಲಿ ಕೇಳಿ ಆನಂದಿಸಿ ಬಂಧುಗಳು.